ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, ಆಚಾರ್ಯ ಸ್ಕಲ್ಪ್ಚರ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೆ, ಇಂದು jyothishya ವಿಚಾರದಲ್ಲಿ ಚಿರಯೌವನ ಹಾಗೂ ಸೌಂದರ್ಯದ ಯೋಗ. ಇದು ಕಾನ್ಸೆಪ್ಟ್ ಬಂದು ಮನುಷ್ಯನ ಸೌಂದರ್ಯದ ಬಗ್ಗೆ ಹಾಗೂ ಯೌವನದ ಬಗ್ಗೆ. ಈ ಸೆಲೆಬ್ರಿಟಿಗಳು, ಹೀರೋಯಿನ್ಸು, ಹೀರೋಗಳು ಇವರೆಲ್ಲ ತಮ್ಮ ಸೌಂದರ್ಯನ ಯಾವ ರೀತಿ ಕಾಪಾಡ್ಕೋತಾರೆ, ಅವ್ರಿಗೆ ಯೌವನ ಯಾವ ರೀತಿ ಇಷ್ಟು ತುಂಬ ದೀರ್ಘಕಾಲವಾಗಿ ಇರ್ತಕ್ಕಂಥದ್ದು. ಅದರಲ್ಲೂ ಕೆಲವು ವ್ಯಕ್ತಿಗಳಿಗೆ ನಾವು ಗಮನಿಸಿದ್ದ ಹಾಗೆ ತುಂಬ ವರ್ಷಗಳಾದರೂ, 50-60 ವರ್ಷ ಆದರೂ ಅವರು 30-40 ವರ್ಷದ ಯುವಕರಂತೆ ಕಾಣಿಸ್ತಾ ಇರ್ತಾರೆ. ಕೆಲವು ಹೆಣ್ಮಕ್ಳು, ಕೆಲವು ಸ್ತ್ರೀಯರು 40 ವರ್ಷ 50 ವರ್ಷ ಆದರೂ 25 ವರ್ಷ 30 ವರ್ಷ ಆ ಥರ ಒಂದು ಆ ಸೌಂದರ್ಯ ಒಂದು ದೇಹನ ಹೊಂದಿರತಕ್ಕಂಥ ಸ್ತ್ರೀಯರನ್ನ ಪುರುಷರನ್ನ ನಾವು ಸಮಾಜದಲ್ಲಿ ನೋಡ್ತಾ ಇರ್ತೀವಿ. ಸೊ ಅದಕ್ಕೆಲ್ಲ ಮೂಲಭೂತವಾಗಿ ಜಾತಕದಲ್ಲಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಆ ಜಾತಕದಲ್ಲಿ ಯಾವ ರೀತಿ ಗ್ರಹಗಳ ಒಂದು ಯೋಗ ಇದ್ರೆ ಆ ರೀತಿ ಸೌಂದರ್ಯ, ಯೌವನಾವಸ್ಥೆ, ದೀರ್ಘವಾಗಿ ದೈಹಿಕ ಶಕ್ತಿ, physical fitness ಯಾವ ರೀತಿ ಯೋಗಗಳಿಂದ ಗ್ರಹಗಳಿಂದ ಬರ್ತದೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ನೋಡಿ. ಮೊದಲನೇದಾಗಿ ಸೌಂದರ್ಯಕ್ಕೆ ಹಾಗೂ ದೈಹಿಕ ಶಕ್ತಿ, ಈ ಸ್ಟ್ರಕ್ಚರ್ ಅಂತಕ್ಕಂಥದ್ದು, ಬಾಡಿ ಸ್ಟ್ರಕ್ಚರ್ ಅಂತಕ್ಕಂಥದ್ದು, ಅಂಗಾಂಗಗಳ ಒಂದು ಪುಷ್ಟಿಕತೆ, ದೇಹ ಪುಷ್ಟಿ ಅಂತಕ್ಕಂಥದ್ದು ಬರೋದು ಯಾವ ಗ್ರಹಗಳಿಂದ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೋಡಿ, ಈ ಗುರು, ಕುಜ, ಶನಿ ಈ ಮೂರು ಗ್ರಹಗಳಿಂದ ದೈಹಿಕ ಪುಷ್ಟಿ ಬರುತ್ತೆ. ಒಬ್ಬ ವ್ಯಕ್ತಿಗೆ ಉತ್ತಮವಾದಂಥ ಶಕ್ತಿ, ಉತ್ತಮವಾದಂಥ ಬಾಡಿ ಸ್ಟ್ರಕ್ಚರು, ಆಮೇಲೆ ಅಂಗಾಂಗಗಳ ಪುಷ್ಟತೆ, ಮಾಂಸಖಂಡಗಳ ಬಲ, ದೇಹದಲ್ಲಿ ಮಾಂಸ, ಕೊಬ್ಬು ಇವೆಲ್ಲ ಏನು ಬರುತ್ತೆ, ಆಮೇಲೆ ಹೈಟು, ವೆಯ್ಟು, ದಪ್ಪ, ಬಾಡಿಯಲ್ಲಿರ್ತಕ್ಕಂಥ ಒಂದು ಎನರ್ಜಿ ಎಲ್ಲ ಗುರು, ಕುಜ, ಶನಿ ಕೊಡ್ತಕ್ಕಂಥದ್ದು. ತುಂಬ ಹಾರ್ಡು ಕೆಪಾಸಿಟಿ ಎಲ್ಲ ಕೊಡ್ತಕ್ಕಂಥದ್ದು ಗುರು, ಕುಜ, ಶನಿ. ಇಲ್ಲಿ ರವಿನೂ ಸಹ ಕೆಲಸ ಮಾಡ್ತಾನೆ. ಯಾಕಂದ್ರೆ ರವಿ ಮೂಳೆಗೆ ಕಾರಕನಾಗಿರುವ ಕಾರಣ ಅದು ದೇಹದ ಒಬ್ಬ ವ್ಯಕ್ತಿಯ ಅವನ ಹೈಟ್ ವಿಚಾರದಲ್ಲಿ, ಎತ್ತರದ ವಿಚಾರದಲ್ಲಿ, ಬೋನ್ಸ್ ಶಕ್ತಿ ವಿಚಾರದಲ್ಲಿ ಇದಕ್ಕೆಲ್ಲ ರವಿ ಕೆಲಸ ಮಾಡ್ತಾನೆ. ಹಾಗಾಗಿ ಇಲ್ಲಿ ಈ ಗ್ರೂಪ್ಗೆ ರವಿನೂ ಆಡಾಕ್ತಾನೆ. ಆದರೆ ಇಲ್ಲಿ ಗುರು, ಕುಜ, ಶನಿ ಕಾಂಬಿನೇಷನ್ ಅಂತೂ ಯಾರ ಜಾತಕದಲ್ಲಿ ಅದ್ಭುತವಾಗಿರುತ್ತೋ ಅವರಿಗೆ ದೇಹ ಸೌಂದರ್ಯಕ್ಕಿಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಒಳ್ಳೆ ಉತ್ತಮವಾದಂಥ ದೇಹ ಶಕ್ತಿ, ಅಂದ್ರೆ ಒಳ್ಳೆ ಎತ್ತರವಾದ ದೇಹ ಇರ್ತಕ್ಕಂಥದ್ದು, ಆಮೇಲೆ ಮಾಂಸಭರಿತವಾದ ದೇಹ ಇರ್ತಕ್ಕಂಥದ್ದು, ಬಾಡಿ ಸ್ಟ್ರಕ್ಚರ್ ಚೆನ್ನಾಗಿರ್ತಕ್ಕಂಥದ್ದು, ತುಂಬಾ ಎತ್ತರವಾಗಿರ್ತಾರೆ ಆಳು, ತುಂಬಾ ದಪ್ಪಕ್ಕಾಗಿರ್ತಾರೆ, ತುಂಬಾ ಫಿಟ್ನೆಸ್ ಆಗಿರುತ್ತೆ, ಫಿಟ್ ಆಗಿರ್ತಾರೆ ಅವರು. ಆ ಒಂದು ಬಲ ಕೊಡ್ತಕ್ಕಂಥದ್ದು, ಆ ಒಂದು ಯೋಗ ಕೊಡ್ತಕ್ಕಂಥದ್ದು ಗುರು, ಕುಜ, ಶನಿ ಈ ಮೂರು ಗ್ರಹಗಳು ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು ಜಾತಕದಲ್ಲಿ. ಯಾರ ಜಾತಕದಲ್ಲಿ ಗುರು ತುಂಬಾ ಸ್ಟ್ರಾಂಗ್ ಆಗಿರ್ತಾನೋ, ತುಂಬಾ ಉತ್ತಮ ಪೊಸಿಷನ್ ಅಲ್ಲಿ, ಉತ್ತಮ ಒಂದು ಯೋಗದಲ್ಲಿ ಇರ್ತಾನೋ ಅವ್ರಿಗೆ ಉತ್ತಮವಾದಂಥ ಬಾಹುಬಲ, ಶಕ್ತಿ, ಅಂದ್ರೆ ಎದೆಯ ಭಾಗ, ಪುರುಷತ್ವ, ಮಾಂಸಭರಿತ ಬಾಡಿ ಸ್ಟ್ರಕ್ಚರು ಇದೆಲ್ಲ ತುಂಬಾ ಎದೆ ಅಗಲವಾದ ಎದೆ, ಹೊಟ್ಟೆ, ಈ ತರ ಒಂದು ದೇಹ ಪುಷ್ಟಿ ಕೊಡ್ತಾನೆ. ಯಾರ ಜಾತಕದಲ್ಲಿ ಕುಜ ತುಂಬಾ ಸ್ಟ್ರಾಂಗ್ ಆಗಿರ್ತಾನೋ ಅವ್ರಿಗೆ ದೈಹಿಕ ಶಕ್ತಿ, ಮಾಂಸಖಂಡಗಳು, ತೋಳ್ಬಲ, ಬಾಹುಬಲ, ಆಮೇಲೆ ಅವರ ಒಂದು ಸೊಂಟದ ಭಾಗ, ಮರ್ಮಾಂಗಗಳು ಎಲ್ಲ ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅವ್ರಿಗೆ. ಯಾರ ಜಾತಕದಲ್ಲಿ ಶನಿ ತುಂಬ ಸ್ಟ್ರಾಂಗ್ ಆಗಿರ್ತಾನೋ ಅವ್ರಿಗೆ ಉದ್ದವಾದ ದೇಹ ಅಥವಾ ನರಗಳ ಒಂದು ಬಲ, ನರ ದುರ್ಬಲ ಇರೋದಿಲ್ಲ ಅವರಿಗೆ, ನರಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಆಮೇಲೆ ಅವರಿಗೆ ಒಂದೇನಂತೀವಿ ದೀರ್ಘ ಆಯುಷ್ಯ ಬಲ, ಆರೋಗ್ಯ ಬಲ, ಇದು ಶನಿಯಿಂದ ಉಂಟಾಗ್ತಕ್ಕಂಥದ್ದು. ಇನ್ನು ಶುಕ್ರ, ಚಂದ್ರ, ಬುಧ, ರವಿ ಈ ಮೂರು ಗ್ರಹಗಳು ಮನುಷ್ಯನ ಹೊರಭಾಗದ ಅಂದ್ರೆ ಚರ್ಮಕಾಂತಿ, ಹೊಳಪು, ಆಕರ್ಷಣೆ, ಲಕ್ಷಣ, ಅಟ್ರಾಕ್ಟಿವ್ನೆಸ್ಸು, ಸೌಂದರ್ಯ ಪ್ರಜ್ಞೆ ಕೊಡ್ತಕ್ಕಂಥದ್ದು ಶುಕ್ರ, ಚಂದ್ರ, ಬುಧ. ಇವರು ದೇಹದ ಮೇಲ್ಭಾಗದಲ್ಲಿ ತಮ್ಮ ಸೌಂದರ್ಯನ ಹೆಚ್ಚಿಸ್ಕೊಳ್ಳೋಕೆ ಸಹಾಯ ಮಾಡ್ತಕ್ಕಂಥ ಗ್ರಹಗಳು. ದೇಹದ ಒಳಭಾಗದಿಂದ ಮಾಂಸಖಂಡಗಳು, ರಕ್ತ, ಮೂಳೆ ಅಥವಾ ನರಗಳು ಇವೆಲ್ಲದಕ್ಕೂ ಗುರು, ಕುಜ, ರವಿ ಕಾಂಬಿನೇಷನ್ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ಶುಕ್ರ, ಚಂದ್ರ, ರವಿ, ಬುಧ ಯಾರ ಜಾತಕದಲ್ಲಿ ತುಂಬಾ ಪಾಸಿಟಿವ್ ಆಗಿರುತ್ತೋ ಅವರು ತುಂಬಾ ವೈಟ್ ಆಗಿ, ಬ್ರೈಟ್ ಆಗಿ, ಹೊಳಪು ಭರಿತವಾದ ಚರ್ಮಕಾಂತಿ, ಸೌಂದರ್ಯ, ಆಕರ್ಷಕಯುಕ್ತವಾದ ಮುಖ, ನಗುಮುಖ, ಮುಖದಲ್ಲಿ ಡಿಂಪಲ್ ಇರ್ತಕ್ಕಂಥದ್ದು, ಈ ಎಲ್ಲ ಲಕ್ಷಣಗಳು ಈ ಶುಕ್ರ, ಚಂದ್ರ ವಿಶೇಷವಾಗಿ ಮುಖದಲ್ಲಿ ಡಿಂಪಲ್ ಬೀಳ್ಬೇಕು ಅಂದ್ರೆ ಚಂದ್ರ ಲಗ್ನದಲ್ಲೇ ಇರಬೇಕು, ಅಥವಾ ಎರಡನೇ ಮನೇಲಿ ಚಂದ್ರ ಇರಬೇಕು, ಅಥವಾ ಶುಕ್ರನ ಜೊತೆ ಚಂದ್ರ ಇರಬೇಕು, ಅಥವಾ ಚಂದ್ರನ ಜೊತೆ ಬುಧ ಆದ್ರೂ ಇರೋದು. ಈ ತರ ಕಾಂಬಿನೇಷನ್ ಬಂದಾಗ ಆ ಚಂದ್ರ ಏನಾದ್ರು ಗುರು ದೃಷ್ಟಿ ಬಿದ್ದಾಗ, ಶುಕ್ರನ ದೃಷ್ಟಿ ಬಿದ್ದಾಗ ಆ ಮುಖದಲ್ಲಿ ಡಿಂಪಲ್ ಬೀಳ್ತಕ್ಕಂಥ ಒಂದು ಎಲ್ಲಾ ಸಾಧ್ಯತೆಗಳು ತುಂಬಾ ಹೆಚ್ಚಾಗಿರುತ್ತೆ. ಸೊ ಅದನ್ನು ನಾವು ಜಾತಕದ ವೈಸ್ ನೋಡೋದಾದ್ರೆ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಫಾರ್ ಎಕ್ಸಾಂಪಲ್ ನಾನು ತಗೊಂಡ್ರದ್ದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ನಾನು ಮೇಷ ಲಗ್ನ ತಗೊಂಡಿದ್ದೀನಿ. ಯಾವುದೇ ಲಗ್ನ ಆಗಲಿ, 12 ಲಗ್ನದಲ್ಲಿ ಯಾವುದೇ ಲಗ್ನ ಆಗಲಿ, ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದರೆ ಇದು ಬಹಳ ಇಂಪಾರ್ಟೆಂಟು. ಲಗ್ನಾಧಿಪತಿ ಲಗ್ನದಲ್ಲೇ ಇರ್ತಕ್ಕಂಥದ್ದು. ಲಗ್ನಾಧಿಪತಿ ಲಗ್ನದಲ್ಲೇ ಇದ್ದರೆ ಅವರಿಗೆ ದೈಹಿಕ ಶಕ್ತಿ ಚೆನ್ನಾಗಿರುತ್ತೆ, ಆರೋಗ್ಯ ಆಯುಷ್ಯ ಸ್ವಲ್ಪ ದೀರ್ಘಕಾಲ ಬಾಳುತ್ತೆ, ಬಾಡಿ ಒಂದು ಲೆವೆಲ್ಗೆ ಚೆನ್ನಾಗೇ ಇರುತ್ತೆ, ಯಾವುದೇ ಅಂತ ಕೆಟ್ಟ ಫಿಟ್ನೆಸ್ ಪರಿಸ್ಥಿತಿ ಏನೂ ಇರೋದಿಲ್ಲ. ಆದರೆ ಲಗ್ನಾಧಿಪತಿಯ ಜೊತೆಗೇನಾದರೂ ಶುಕ್ರ ಬಂದ್ರೆ, ಲಗ್ನಾಧಿಪತಿ ಜೊತೆಗೇನಾದರೂ ಚಂದ್ರ ಬಂದ್ರೆ, ಲಗ್ನಾಧಿಪತಿ ಜೊತೆಗೇನಾದರೂ ರವಿ ಬಂದ್ರೆ ಹೇಳೋದು, ಅದರಲ್ಲೂ ಮಿತ್ರ ಗ್ರಹಗಳಾದ್ರೆ, ಇಲ್ಲಿ ಶುಕ್ರ, ರವಿ, ಚಂದ್ರನೇ ಯಾಕೆ ಬರ್ಬೇಕು ಅಂತ ಹೇಳ್ತಾರೆ ಅಂದ್ರೆ, ಇವರೆಲ್ಲ ಬ್ರೈಟ್ನೆಸ್ ಕೊಡ್ತಕ್ಕಂಥವ್ರು, ಹೊಳಪು, ಸೌಂದರ್ಯ ಕೊಡ್ತಕ್ಕಂಥವ್ರು, ಆಕರ್ಷಣೆ ಉಂಟು ಮಾಡ್ತಕ್ಕಂಥ ಗ್ರಹಗಳು. ಇಲ್ಲಿ ಬುಧನೂ ಬರ್ಬೋದು, ಬುಧ ಏನ್ ತೊಂದ್ರೆ, ಆದ್ರೆ ಲಗ್ನಕ್ಕಿಂತ ಹೆಚ್ಚಾಗಿ ಬುಧ ಎರಡನೇ ಮನೇಲಿದ್ರೆ ಅದ್ಭುತವಾದ ಫಲ ಕೊಡ್ತಾನೆ. ಸೊ ಲಗ್ನಕ್ಕೆ ಬೇಕಾಗಿರ್ತಕ್ಕಂಥ ಗ್ರಹ ಮಾತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಲಗ್ನದಲ್ಲಿ ಕುಜ, ಶುಕ್ರ, ರವಿ, ಚಂದ್ರ ಈ ನಾಲ್ಕು ಗ್ರಹಗಳಲ್ಲಿ ಯಾರಾದ್ರೂ ಒಬ್ಬರಿದ್ದು, ಅದರಲ್ಲೂ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಅವರಿಗೆ ಆಕರ್ಷಕಯುಕ್ತವಾದ ಸೌಂದರ್ಯಯುಕ್ತವಾದ ಮುಖಲಕ್ಷಣ, ಒಂದು ಆಕರ್ಷಣೆ ಮಾಡ, ಆಮೇಲೆ ಬ್ರೈಟ್ನೆಸ್, ಹೊಳಪು, ಮುಖಕಾಂತಿ, ಚರ್ಮಕಾಂತಿ ಇವೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ, ಒಂದ್ ವೇಳೆ ಲಗ್ನದಲ್ಲಿ ಯಾವುದಾದ್ರೂ ಒಂದು ಗ್ರಹ ಉಚ್ಚನ ಆಗ್ಬಿಟ್ರೆ, ಫಾರ್ ಎಕ್ಸಾಂಪಲ್ ಈಗ ಇಲ್ಲಿ ಮೇಷ ಲಗ್ನ ಇದೆ, ಮೇಷ ಲಗ್ನದಲ್ಲಿ ಯಾವ ಗ್ರಹ ಉಚ್ಚ ಆಗುತ್ತೆ? ರವಿ ಉಚ್ಚನ ಆಗ್ತಾನೆ. ಸೊ ಮೇಷ ಲಗ್ನದಲ್ಲಿ ರವಿ ಉಚ್ಚನಾಗಿ ಲಗ್ನಾಧಿಪತಿ ಏನಾದ್ರೂ ಹೋಗಿ ಕೇಂದ್ರ ಸ್ಥಾನಗಳು ಹಾಗೂ ತ್ರಿಕೋಣ ಸ್ಥಾನಗಳು ನೋಡಿ, ಕೇಂದ್ರ ಸ್ಥಾನಗಳು ಅಂದ್ರೆ 4, 7, 10, ನಾನಿಲ್ಲಿ 10ರಲ್ಲಿ ಬರ್ದಿಲ್ಲ, ಆದರೆ ಆ ರೀತಿ ಇದ್ದಾಗ ಅಥವಾ 11ನೇ ಮನೆಯಲ್ಲಿದ್ದಾಗ ಖಂಡಿತವಾಗ್ಲೂ ಲಗ್ನಾಧಿಪತಿ ಬಲವಾಗಿರ್ಬೇಕು. ಖಂಡಿತವಾಗ್ಲೂ ಆಗ ಅವರ ಯೌವನ, ಅವರ ದೈಹಿಕ ಶಕ್ತಿ, physical fitness, structure, body fitness, ಸೌಂದರ್ಯ, ಆಕರ್ಷಕಯುಕ್ತವಾದಂಥ ದೇಹ ತುಂಬಾ ಚೆನ್ನಾಗಿರುತ್ತೆ. ಜೊತೆಗೆ ಲಗ್ನದಲ್ಲಿರ್ತಕ್ಕಂಥ ಗ್ರಹ ತುಂಬಾ ಸ್ಟ್ರಾಂಗ್ ಆಗಿರ್ಬೇಕು. ಸೊ ಇಲ್ಲಿ ಮೇಷ ಲಗ್ನ ಆಗಿ ಲಗ್ನದಲ್ಲೇ ರವಿ ಉಚ್ಚನ ಆದ್ರೆ ಅವ್ರಿಗೆ ಅವ್ರ ಬಾಡಿ ಫಿಟ್ನೆಸ್ ಚೆನ್ನಾಗಿರುತ್ತೆ, ಆಕರ್ಷಕ ಜನಗಳನ್ನ ಆಕರ್ಷಣೆ ಮಾಡ್ತಕ್ಕಂಥ ಕೆಪಾಸಿಟಿ ಇರುತ್ತೆ. ಅದೇ ರೀತಿ ಎಲ್ಲದಕ್ಕಿಂತ ಅದು ತುಂಬಾ ಇಂಪಾರ್ಟೆಂಟ್ ಅಂದ್ರೆ ಲಗ್ನಾಧಿಪತಿ ಏನಾಗಿದ್ದಾನೆ ಅಂತ ಬಹಳ ಇಂಪಾರ್ಟೆಂಟ್. ಲಗ್ನಾಧಿಪತಿ ಲಗ್ನದಲ್ಲೇ ಇದ್ರೆ ಖಂಡಿತ ಚೆನ್ನಾಗಿರುತ್ತೆ, ಒಳ್ಳೆ ಒಂದು ಸೌಂದರ್ಯ ಪ್ರಜ್ಞೆ ಬರುತ್ತೆ, ಆಕರ್ಷಕವಾದ ದೇಹ ಬರುತ್ತೆ. ಲಗ್ನಾಧಿಪತಿ ಎರಡಕ್ಕೋದ್ರೂ ತುಂಬಾ ಚೆನ್ನಾಗಿ ಒಂದು ಒಳ್ಳೆ ದೈಹಿಕ ಶಕ್ತಿ, ಆರೋಗ್ಯ ಮತ್ತೆ ಸೌಂದರ್ಯ, ಮುಖಲಕ್ಷಣ ಎಲ್ಲ ಚೆನ್ನಾಗಿರುತ್ತೆ. ಲಗ್ನಾಧಿಪತಿ 4ಕ್ಕೆ ಬಂದು ಚೆನ್ನಾಗಿರುತ್ತೆ. ಆದ್ರೆ ಲಗ್ನಾಧಿಪತಿ ಇಲ್ಲಿ ಮೇಷ ಲಗ್ನ ಆಗಿ ಲಗ್ನಾಧಿಪತಿ ಕುಜ ಇಲ್ಲಿ ನೀಚ ಆಗ್ತಾನಂದ್ರೆ ಅದು ಕೌಂಟ್ ಆಗಲ್ಲ. 4ನೇ ಭಾವ ಇಂಪಾರ್ಟೆಂಟ್ ಆಗುತ್ತೆ, ಇದು ಸಹ ಒಳ್ಳೇದಾಗ್ತದೆ. 5ರಲ್ಲಿ ತ್ರಿಕೋಣ ಸ್ಥಾನ, ಲಗ್ನಾಧಿಪತಿ 5ಕ್ಕೆ ಬಂದರೂ ಸಹ ಖಂಡಿತವಾಗ್ಲೂ ಅವರು ಆಕರ್ಷಕಯುಕ್ತವಾದ ದೇಹ ಪಡ್ಕೋತಾರೆ. 7ಕ್ಕೆ ಬಂದರೂ ಅಷ್ಟೇ ತುಂಬಾ ಸೆಲೆಬ್ರಿಟಿ ಲೆವೆಲ್ಗೆ ಒಂದು ಒಳ್ಳೆ ದೇಹ ಅವರಿಗೆ ಸಿಗ್ತಕ್ಕಂಥದ್ದು ಉಂಟಾಗ್ತದೆ. ಮತ್ತೆ ಲಗ್ನಾಧಿಪತಿ 9ಕ್ಕೆ ಹೋದ್ರು ಅಷ್ಟೇ, ಲಗ್ನಾಧಿಪತಿ 11ಕ್ಕೆ ಹೋದ್ರು ಅಷ್ಟೇ, 10ಕ್ಕೆ ಹೋದ್ರು ಅಷ್ಟೇ. ಆದರೆ ಆ ಲಗ್ನಾಧಿಪತಿ ಮೇಲೆ ಗುರುವಿನ ದೃಷ್ಟಿ ಆಗ್ಲಿ, ಶುಕ್ರನ ದೃಷ್ಟಿ ಆಗ್ಲಿ, ಜೊತೆಗೆ ಶುಕ್ರ ಇರ್ತಕ್ಕಂಥದ್ದು, ಅಥವಾ ಜೊತೆಲೆ ಬುಧ ಇರ್ತಕ್ಕಂಥದ್ದು, ಅಥವಾ ಜೊತೆಲೆ ಚಂದ್ರ ಇರ್ತಕ್ಕಂಥದ್ದು. ಹಾಗಾಗಿ ನೋಡ್ಕೋಬೇಕು, ಜೊತೆಲೆ ಶುಕ್ರ ಆಗ್ಲಿ ಚಂದ್ರ ಆಗ್ಲಿ ಲಗ್ನಾಧಿಪತಿಯ ಜೊತೆ 1ನೇ ಮನೆಯಲ್ಲಾಗ್ಲಿ 2ನೇ ಮನೆಯಲ್ಲಾಗ್ಲಿ 4, 5, 7, 9, 10, 11 ಈ ಭಾವಗಳಲ್ಲಿ ಬಂದಾಗ ಖಂಡಿತವಾಗ್ಲೂ ಅತ್ಯುತ್ತಮವಾದಂಥ ದೈಹಿಕ ಸೌಂದರ್ಯ, ಮುಖಲಕ್ಷಣ ಎಲ್ಲ ಇದ್ದೇ ಇರುತ್ತೆ. ಸೊ ನೋಡ್ಕೊಳ್ಳಿ ಬೇಕಾದ್ರೆ ನೀವು. ಇನ್ನು ಲಗ್ನಾಧಿಪತಿ ಎಲ್ಲೇ ಇರಲಿ, ಅದರಲ್ಲೂ ಏನಾದ್ರು ಕೇಂದ್ರ ಸ್ಥಾನಗಳು ತ್ರಿಕೋಣ ಸ್ಥಾನಗಳಲ್ಲಿ ಲಗ್ನಾಧಿಪತಿ ಏನಾದ್ರು ಇದ್ದು ಎರಡನೇ ಮನೆಯಲ್ಲಿ ಏನಾದ್ರು ಚಂದ್ರ ಇದ್ರೆ, ಅಥವಾ ಎರಡನೇ ಮನೆಯಲ್ಲಿ ಏನಾದ್ರು ರವಿ ಇದ್ರೆ, ಅಥವಾ ಎರಡನೇ ಮನೆಯಲ್ಲಿ ಏನಾದ್ರು ಬುಧ ಇದ್ರೆ ಅವರಿಗೆ ಮುಖಲಕ್ಷಣ ತುಂಬಾ ಚೆನ್ನಾಗಿರುತ್ತೆ. ಮುಖ ಅಟ್ರಾಕ್ಟಿವ್ ಆಗಿರುತ್ತೆ, ನಗು ಮುಖ ಇರುತ್ತೆ, ತುಂಬಾ ಒಂದು ಜನಗಳನ್ನ ಆಕರ್ಷಣೆ ಮಾಡ್ತಕ್ಕಂಥದ್ದು, ಹೊಳಪಿರ್ತಕ್ಕಂಥದ್ದು, ಮುಖದಲ್ಲಿ ಬ್ರೈಟ್ನೆಸ್ ಇರುತ್ತೆ, ಕಾಂತಿಯುಕ್ತವಾಗಿರುತ್ತೆ.
ತುಂಬಾ ನಗು ನಗುತ್ತಾ ಅವ್ರು ನೋಡಿದ್ರೆ ಮಾತಾಡಿಸ್ಬೇಕು ಅನ್ನೋದು, ಅವ್ರ ಮನ್ಸಿಗೆ ಒಂದು ರಿಲ್ಯಾಕ್ಸ್ ಆಗ್ತಕ್ಕಂಥ ಇದಿರುತ್ತೆ. ಅದರಲ್ಲೂ ಏನಾದ್ರೂ ಎರಡನೇ ಮನೆ, ಫಾರ್ ಎಕ್ಸಾಂಪಲ್ ಇದು ಎರಡನೇ ಮನೆ ಏನಾದ್ರು ವೃಷಭ ರಾಶಿಯಾಗಿ ಚಂದ್ರ ಉಚ್ಚನಾಗಿದ್ರೆ ಅವ್ರ ಮುಖ ನೋಡಿದ್ರೆ ನಮ್ಗೆ ಒಂಥರ ಅವ್ರು ಮಾತಾಡಿಸ್ಬೇಕು, ಅವ್ರ ಮೇಲೆ ಪ್ರೀತಿ ಆಗ್ತಕ್ಕಂಥದ್ದು, ಅವ್ರ ಮೇಲೆ ಅಟ್ರಾಕ್ಟ್ ಆಗ್ತಕ್ಕಂಥದ್ದು. ಅವ್ರ ಮುಖದಲ್ಲಿ ಚಂದ್ರ ಯಾರ ಜಾತಕದಲ್ಲಿ ಲಗ್ನದಲ್ಲಾಗಲಿ ಅಥವಾ ಎರಡನೇ ಮನೆಯಲ್ಲಾಗಲಿ ಚಂದ್ರ ಅಥವಾ ಶುಕ್ರ ಇದ್ರೆ, ವಿಶೇಷವಾಗಿ ಚಂದ್ರ ಇದ್ರೆ ಅವರಿಗೆ ಡಿಂಪಲ್ ಇರುತ್ತೆ ಕೆನ್ನೆಯಲ್ಲಿ, ಕೆನ್ನೆ ಮೇಲೆ ಡಿಂಪಲ್ ಬಿರ್ತಕ್ಕಂಥ ಸಾಧ್ಯತೆ ತುಂಬಾ ಇರುತ್ತೆ. ಎರಡನೇ ಮನೆ ಅಧಿಪತಿ ಶುಕ್ರನ ಜೊತೆ ಇದ್ರೆ, ಅಥವಾ ಎರಡನೇ ಮನೆಯಲ್ಲಿ ಚಂದ್ರ ಇದ್ರೆ, ಅಥವಾ ಎರಡನೇ ಮನೆ ಅಧಿಪತಿ ಶುಕ್ರನ ಜೊತೆ ಕೇಂದ್ರ ತ್ರಿಕೋಣ ಸ್ಥಾನಗಳಲ್ಲಿ ಬಂದಾಗ ಅವರ ಮುಖದಲ್ಲಿ ಡಿಂಪಲ್ ಬೀಳುತ್ತೆ, ಹಳ್ಳ ಬೀಳುತ್ತೆ ಕೆನ್ನೆಯಲ್ಲಿ. ಅಂದ್ರೆ ಅಂತೀವಿ ನಾವು ಗುಳ್ಳೆ ತರ ಬೀಳ್ತಕ್ಕಂಥ ಡಿಂಪಲ್ ಅಂತೀವಲ್ಲ, ಆ ರೀತಿ ಒಂದು ಲಕ್ಷಣವಾಗಿರುತ್ತೆ, ತುಂಬಾ ಆಕರ್ಷಕಯುಕ್ತವಾಗಿರುತ್ತೆ. ಆಮೇಲೆ ಅವರು ಜನಗಳನ್ನ ಅಟ್ರಾಕ್ಟಿವ್ ಮಾಡ್ತಾರೆ. ಅವ್ರು ನಗುದ್ರೆ ಮುಖ ತುಂಬಾ ಕಾಂತಿ ಬರುತ್ತೆ, ಅವ್ರ ನಗು ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಆ ತರ ಒಂದು ಎಲ್ಲಾ ಒಂದು ಲಕ್ಷಣ ಅವರಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಲಗ್ನದಲ್ಲಾಗ್ಲಿ ಅಷ್ಟೇ ಚಂದ್ರ, ಎರಡನೇ ಮನೆಯಲ್ಲಾದ್ರೂ ಅಷ್ಟೇ, ಅವ್ರ ಚಂದ್ರನ ಪೊಸಿಷನ್ ಚೆನ್ನಾಗಿರ್ಬೇಕು, ಚಂದ್ರ ಉಚ್ಚ ಇರಬೇಕು, ಅಥವಾ ಚಂದ್ರನ ಸ್ವಕ್ಷೇತ್ರ ಆಗಿರ್ಬೇಕು, ಅಥವಾ ಚಂದ್ರನ ಜೊತೆ ಶುಕ್ರ ಇರಬೇಕು, ಅಥವಾ ಚಂದ್ರನ ಜೊತೆ ಬುಧ ರವಿ, ಅಥವಾ ಚಂದ್ರನ ಮೇಲೆ ಗುರು ಅಥವಾ ಶುಕ್ರನ ದೃಷ್ಟಿ ಬಿದ್ದಿರ್ಬೇಕು. ಈ ರೀತಿ ಅದು ಎರಡನೇ ಭವಕ್ಕಾಗ್ಲಿ ಲಗ್ನಕ್ಕಾಗ್ಲಿ ಈ ರೀತಿ ಕಾಂಬಿನೇಷನ್ ಬಂದಾಗ ಅವ್ರಿಗೆ ಸೌಂದರ್ಯ ಹೆಚ್ಚಾಗಿರುತ್ತೆ. ಅವರು ದೀರ್ಘಕಾಲವಾಗಿ ಅವ್ರ ಮುಖ ಕೇಳೋದಿಲ್ಲ, ಯೌವನ ಹಾಗೆ ಇರುತ್ತೆ ಅವ್ರಿಗೆ. ಲಗ್ನಾಧಿಪತಿ ಏನಾದರೂ 5, 9, 7, 1, 2ರಲ್ಲಿದ್ದು ಜೊತೆಲೆ ಶುಕ್ರ ಇದ್ರೆ, ಚಂದ್ರ ಇದ್ರೆ, ಪೊಸಿಷನ್ಸ್ ಚೆನ್ನಾಗಿದ್ರೆ, ಅಥವಾ ಬುಧ ಉಚ್ಚನಾಗಿದ್ರೆ, ಬುಧ 11ರಲ್ಲಿದ್ರೆ, ಬುಧ ಲಗ್ನದಲ್ಲೇ ಇದ್ರೆ, 7ರಲ್ಲಿದ್ರೆ ಅವರಿಗೆ ಖಂಡಿತವಾಗ್ಲೂ ದೀರ್ಘಕಾಲವಾದ ಚಿರಯೌವನ ಅಂತೀವಲ್ಲ ಆ ರೀತಿ 50 ವರ್ಷ ಆದ್ರೂ ಅವ್ರಿಗೆ ಆ ಒಂದು ಯೌವನ ಏನಂತೀವಿ ನೋಡೋಕೆ ತುಂಬಾ ಅಟ್ರಾಕ್ಟಿವ್ ಆಗಿರ್ತಕ್ಕಂಥದ್ದು, ದೇಹ ಸುಕ್ಕಾಗೋದಿಲ್ಲ, ಚರ್ಮ ಬೊಳಪು ಬ್ರೈಟ್ನೆಸ್ ಕಳ್ಕೊಳ್ಳೋದಿಲ್ಲ, ಕಪ್ಪಾಗೋದಿಲ್ಲ, ತುಂಬಾ ಒಂದ್ ಸ್ವಲ್ಪ ಫಿಟ್ ಆಗಿರ್ತಾರೆ, ಯೌವನಾವಸ್ಥೆ ಚೆನ್ನಾಗಿ ಇನ್ನೂ ಯೌವನವಾಗಿರ್ತಾರ ಕಾಣಿಸ್ತಾ ಇರ್ತಾರೆ. ಅದು ಸೌಂದರ್ಯ ಮತ್ತೆ ಯೌವನಾವಸ್ಥೆ ಕೊಡ್ತಕ್ಕಂಥ ಗ್ರಹಗಳ ಪರಿಸ್ಥಿತಿ ಅದು. ಆ ಒಂದು ಯೋಗನ ಉಟ್ಕೊಂಡಿರ್ತಾರೆ. ಆಮೇಲೆ ಎಲ್ಲದಕ್ಕಿಂತ ವಿಶೇಷವಾಗಿ ಯಾರ ಜಾತಕದಲ್ಲಿ ರಾಹು ಮತ್ತೆ ಕೇತು ಸ್ಥಾನಗಳು ತುಂಬಾ ಚೆನ್ನಾಗಿರ್ಬೇಕು. ರಾಹು ಉಚ್ಚನಾಗಿರ್ಬೇಕು, ಕೇತು ಉಚ್ಚನಾಗಿರ್ಬೇಕು. ರಾಹು ಎಲ್ಲಿ ಉಚ್ಚ ಆಗ್ತಾನೆ? ಮಿಥುನ ರಾಶಿಯಲ್ಲಿ ಮತ್ತೆ ವೃಷಭ ರಾಶಿಯಲ್ಲಿ ಉಚ್ಚ ಆಗ್ತಾನೆ ರಾಹು. ಮತ್ತೆ ಕೇತು ವೃಶ್ಚಿಕ ಹಾಗೂ ಧನು ರಾಶಿಯಲ್ಲಿ ಉಚ್ಚ ಸ್ಥಾನ ಆಗುತ್ತಾನೆ. ಅದರ ಪೊಸಿಷನ್ಸು ಕೇತುಗೆ 9ನೇ ಮನೆ, 5ನೇ ಮನೆ, ಆಮೇಲೆ 2ನೇ ಮನೆ, 1ನೇ ಮನೆ, ಇವೆಲ್ಲ ಒಳ್ಳೆ ಪೊಸಿಷನ್ಸು. ರಾಹುಗೆ 3, 6, 5 ಇದೆಲ್ಲ ಒಳ್ಳೆ ಪೊಸಿಷನ್ಸು. ಸೊ ರಾಹು ಏನಾದರೂ 3ನೇ ಮನೇಲಿ ರಾಹು ಇದ್ದು 9ರಲ್ಲಿ ಕೇತು ಇದ್ರೂ ಸಹ ಅವರ ಲಕ್ಷಣತೆಗಳು ಚೆನ್ನಾಗಿರುತ್ತೆ, physical fitness ತುಂಬಾ ಚೆನ್ನಾಗಿರುತ್ತೆ. ಇದೊಂಥರ. ಇನ್ನು ಲಗ್ನಾಧಿಪತಿ ಏನಾದರೂ 11ನೇ ಮನೆಗೆ ಹೋದ್ರೆ, ಲಗ್ನಾಧಿಪತಿ ಏನಾದ್ರೂ 6ನೇ ಮನೆಗೆ ಬಂದಿದ್ರೆ, ಅಥವಾ ಲಗ್ನಾಧಿಪತಿ ಏನಾದ್ರೂ 7ನೇ ಮನೆಗೆ ಹೋಗಿದ್ರೆ, ಲಗ್ನಾಧಿಪತಿ ಏನಾದ್ರೂ 9ನೇ ಮನೆಗೆ ಹೋಗಿದ್ರೆ ಅವರಿಗೆ ದೇಹ ಸ್ವಲ್ಪ ಉದ್ದವಾಗಿರ್ತಕ್ಕಂಥದ್ದು, ಬಲಿಷ್ಠವಾಗಿರ್ತಕ್ಕಂಥದ್ದು. ಅವ್ರ ಜೊತೆ ಲಗ್ನಾಧಿಪತಿ ಜೊತೆ ಏನಾದರೂ ಶುಕ್ರ ಬಂದ್ರೆ, ಲಗ್ನಾಧಿಪತಿ ಜೊತೆ ಏನಾದರೂ ರವಿ ಬಂದ್ರೆ, ಅಥವಾ ಲಗ್ನಾಧಿಪತಿಗೆ ಶನಿಯ ದೃಷ್ಟಿ ಬಿದ್ದರೆ, ಅದು 11ನೇ ಮನೆಗೆ ಶನಿ ಜೊತೆ ಕಾಂಬಿನೇಷನ್ ಬಂದ್ರೆ ಒಳ್ಳೆ physical fitness ಇರ್ತಕ್ಕಂಥದ್ದು, ಬಾಡಿಯಲ್ಲಿ ತಾಕತ್ತು ಜಾಸ್ತಿ ಇರುತ್ತೆ ಅವ್ರಿಗೆ. ಆ ಥರ ಎಲ್ಲ ಒಂದು ಚಾನ್ಸ್ ಜಾಸ್ತಿ ಕೊಡ್ತಾನೆ. ಜೊತೆಗೆ ಕೇಂದ್ರ ಸ್ಥಾನಗಳು ತ್ರಿಕೋಣ ಸ್ಥಾನಗಳಲ್ಲಿ ಗುರು ಕೂತ್ಕೊಂಡಾಗ, ಕೇಂದ್ರ ಸ್ಥಾನಗಳು ಅಂದ್ರೆ 1, 4, 7, 10, ತ್ರಿಕೋಣ ಸ್ಥಾನಗಳು ಅಂದ್ರೆ 1, 5, 9, ಈ ಜಾಗಗಳಲ್ಲಿ ಏನಾದರೂ ಗುರು ಇದ್ರೆ, ಚಂದ್ರನ ದೃಷ್ಟಿ ಬಿದ್ರೆ, ಲಗ್ನಾಧಿಪತಿ ಏನಾದರೂ ಗುರುವಿನ ಜೊತೆಯಲ್ಲೋ ಗುರುವಿನ ನಕ್ಷತ್ರದಲ್ಲೋ ಕೂತ್ಕೊಂಡಿದ್ರೆ ಖಂಡಿತವಾಗ್ಲೂ ದೀರ್ಘಾಯುಷ್ಯು ಅಥವಾ ಏನಂತೀವಿ ದೀರ್ಘ ದೇಹ, ಅಂದ್ರೆ ಉದ್ದವಾದ ದೇಹ, ಬಲಿಷ್ಠವಾದ ದೇಹ, ಮಾಂಸಭರಿತವಾದ ದೇಹ, ಒಳ್ಳೆ ಯೌವನ, ಪುರುಷತ್ವ ಗಂಡ್ಮಕ್ಳಿಗಾದ್ರೆ, ಹೆಣ್ಮಕ್ಳಿಗಾದ್ರೆ ಒಳ್ಳೆ ಸೌಂದರ್ಯ, ಒಂದೊಳ್ಳೆ ಜೀನ್ಸ್ ಮೈಯಲ್ಲಿ, ಆಕರ್ಷಕವಾದಂಥ ಶಕ್ತಿ, ಹಾರ್ಮೋನ್ಸ್ ಶಕ್ತಿ ಎಲ್ಲ ತುಂಬಾ ಜಾಸ್ತಿ ಇರುತ್ತೆ ಅವ್ರಿಗೆ. ಹಾಗಾಗಿ ಇಲ್ಲಿ ಸೌಂದರ್ಯಕ್ಕೆ ಮೇನು ಪ್ರಬಲವಾಗಿ ಕಾರಣ ಆಗ್ತಕ್ಕಂಥ ಗ್ರಹಗಳು ಶುಕ್ರ, ಚಂದ್ರ, ಬುಧ. ಈ ಮೂರು ಗ್ರಹಗಳು ಮೇನು ಹೊಳಪು ಕೊಡ್ತಕ್ಕಂಥವ್ರು, ಬ್ರೈಟ್ನೆಸ್ ಕೊಡ್ತಕ್ಕಂಥವ್ರು, ಚರ್ಮಕಾಂತಿ, ಆಕರ್ಷಣೆ ಕೊಡ್ತಕ್ಕಂಥವ್ರು. ರವಿ ಏನ್ ಮಾಡ್ತಾನೆ, ಮೂಳೆಗೆ ಬಲ ಕೊಟ್ಟು ಅದನ್ನ ದೀರ್ಘಕಾಲವಾಗಿ ಕಾಪಾಡೋಕೆ ಹೆಲ್ಪ್ ಮಾಡ್ತಾನೆ. ಮತ್ತೆ ಗುರು, ಕುಜ, ಶನಿ ಮಾಂಸಭರಿತವಾದ ಸ್ಟ್ರಕ್ಚರ್ ಕೊಡ್ತಾರೆ. ಅವ್ರನ್ನ ನೋಡಿದ ತಕ್ಷಣ ಮುಟ್ಟಬೇಕು, ಮಾತಾಡಿಸ್ಬೇಕು, ಹಗ್ ಮಾಡಬೇಕು, ಪ್ರೀತಿ ಮಾಡಬೇಕು ಅನ್ನೋ ಅಷ್ಟು ಕೆಪಾಸಿಟಿ ದೇಹಕ್ಕೆ ಪುಷ್ಟಿ ಕೊಡ್ತಕ್ಕಂಥ ಗ್ರಹಗಳು ಗುರು, ಕುಜ, ಶನಿ. ಇವು ಮೂರು ಗ್ರಹಗಳು ಚೆನ್ನಾಗಿರ್ಲೇಬೇಕು ಜಾತಕದಲ್ಲಿ. ಒಳ್ಳೆ ಒಳ್ಳೆ ಒಂದು ಉತ್ತಮವಾದಂಥ ಸ್ತ್ರೀಗೆ ತನ್ನ ಒಂದು ಸ್ಥಾನಗಳು, ಸ್ತ್ರೀಗೆ ಇರಬೇಕಾಗಿರ್ತಕ್ಕಂಥ ಸೌಂದರ್ಯಯುಕ್ತವಾದ ಎದೆ ಭಾಗ ಅಥವಾ ಪೃಷ್ಠಭಾಗ, ಕೈಕಾಲುಗಳು, ಮುಖ ಲಕ್ಷಣ ಮಾಂಸಭರಿತವಾಗಿರ್ಬೇಕು ಅಂದ್ರೆ ಗುರು ಕುಜ ಕಾಂಬಿನೇಷನ್ನು ತುಂಬ ಬಲಿಷ್ಠವಾಗಿರ್ಬೇಕು. ಅವರಿಗೆ ಅದ್ಭುತವಾದಂಥ ಮಾಂಸಭರಿತವಾದಂಥ ಸೌಂದರ್ಯಯುಕ್ತವಾದ ದೇಹ ಇರುತ್ತೆ. ಅದಕ್ಕೆ ಹೊಳಪು ಕೊಡ್ತಕ್ಕಂಥವ್ರು, ಅದನ್ನ ತುಂಬಾ ಆಕರ್ಷಣೆ ಮಾಡ್ತಕ್ಕಂಥವ್ರು ಶುಕ್ರ, ಚಂದ್ರ, ಬುಧ, ರವಿ. ಇವರು ತುಂಬಾ ಆಕರ್ಷಕವಾಗಿ ಅದನ್ನ ಸ್ಟ್ರಕ್ಚರ್ ಮಾಡ್ತಾರೆ ಅವರು. ಹಾಗಾಗಿ ಅದಕ್ಕೆ ಕಾಂತಿ ಕೊಡ್ತಾರೆ. ಹಾಗಾಗಿ ಇಲ್ಲಿ ಇವರು ಒಳಗಡೆ ಇರ್ತಕ್ಕಂಥ ಬಿಲ್ಡಿಂಗ್ ಬಿಲ್ಡ್ ಮಾಡೋರಾದ್ರೆ ಇಲ್ಲಿ ಮೇಲ್ಗಡೆ ಬಣ್ಣ ಕೊಡ್ತಕ್ಕಂಥವ್ರು, ಸ್ಟ್ರಕ್ಚರ್ನ ರೆಡಿ ಮಾಡ್ತಕ್ಕಂಥವ್ರು, ಡಿಸೈನ್ ಮಾಡ್ತಕ್ಕಂಥವ್ರು ಇವರು. ಹಾಗಾಗಿ ನಮ್ಮ ದೇಹ ನಮಗೆ ತುಂಬಾ ಒಂದು ಒಳ್ಳೆ ಪೊಸಿಷನ್ ಅಲ್ಲಿ ಇರಬೇಕು ಅಂದ್ರೆ ಮೇನ್ ಗ್ರಹಗಳು ಬಂದು ಗುರು, ಕುಜ, ಶನಿ ಚೆನ್ನಾಗಿರ್ಬೇಕು, ಒಳಗಡೆಯಿಂದ ಚೆನ್ನಾಗಿರ್ಬೇಕು ಅಂದ್ರೆ. ಹೊರಗಡೆ ಕಾಂತಿ, ಹೊರಗಡೆ ಸೌಂದರ್ಯ ಚೆನ್ನಾಗಿರ್ಬೇಕು ಅಂದ್ರೆ ಶುಕ್ರ, ರವಿ, ಚಂದ್ರ, ಬುಧ ಕಾಂಬಿನೇಷನ್ ತುಂಬಾ ಚೆನ್ನಾಗಿರ್ಬೇಕು. ಯಾರ ಜಾತಕದಲ್ಲಿ ಲಗ್ನದಲ್ಲೇ ಆಗ್ಲಿ ಎರಡನೇ ಮನೆಯಲ್ಲಾಗ್ಲಿ ಬುಧ ಇದ್ರೆ ಅವ್ರಿಗೆ ಮುಖ ಲಕ್ಷಣ ಚೆನ್ನಾಗಿರುತ್ತೆ, ಮಾತಿನ ಒಂದು ನಡವಳಿಕೆ ಚೆನ್ನಾಗಿರುತ್ತೆ, ಮುಖ ಹಸನ್ಮುಖಿಯಾಗಿರುತ್ತೆ, ಶುದ್ಧವಾಗಿ ಮುಖ ಹಸನ್ಮುಖವಾಗಿರುತ್ತೆ, ಪೊಸಿಷನ್ ಚೆನ್ನಾಗಿರ್ಬೇಕು. ಬುಧ ಇರ್ತಕ್ಕಂಥದ್ದು ನೀಚ ಆಗಿರ್ಬಾರ್ದು.
ಮಾಂದಿ ಇರಬಾರ್ದು ಜಾತಕದಲ್ಲಿ. ಲಗ್ನದಲ್ಲಿ ಬುಧನ ಮೇಲೆ ಯಾವುದೇ ಕೆಟ್ಟ ದೃಷ್ಟಿ ಬಿದ್ದಿರಬಾರ್ದು, ಕುಜನ ದೃಷ್ಟಿನೋ ಅದರೆಲ್ಲ ಬೀಳಬಾರ್ದು. ಏಳನೇ ಮನೇಲಿ ಬುಧ ಇದ್ರು ಜೊತೆಲೆ ಕುಜ ಇದ್ರು ತೊಂದರೆ ಇಲ್ಲ, ಯಾಕಂದ್ರೆ ಅದು ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ, ಯೌವನ ಜಾಸ್ತಿ ಆಗುತ್ತೆ, ಹಾರ್ಮೋನ್ಸ್ ಶಕ್ತಿ ಜಾಸ್ತಿ ಇರುತ್ತೆ, ಜೀನ್ಸ್ ಪವರ್ ಜಾಸ್ತಿ ಇರುತ್ತೆ, physical fitness ಜಾಸ್ತಿ ಇರುತ್ತೆ, ಬಲ ಜಾಸ್ತಿ ಇರುತ್ತೆ ಅವ್ರಿಗೆ. ಹಾಗಾಗಿ ಇದೊಂದು ಬೆಸ್ಟ್ ಅಂಶ ಏನಪ್ಪಾ ಅಂದ್ರೆ, ಪಂಚಮದಲ್ಲಿ ಶುಕ್ರ ಗುರು ಯಾರ ಜಾತಕದಲ್ಲಿ ಇರುತ್ತೋ, ಐದನೇ ಮನೆಯಲ್ಲಿ ಶುಕ್ರ ಮತ್ತೆ ಗುರು, ಇದು ಏನ್ ಮಾಡುತ್ತೆ ಅಂದ್ರೆ ನಿಮ್ಗೆ ಹೆಚ್ಚು ಆಕರ್ಷಣೆ ಮಾಡ್ತಕ್ಕಂಥ ಒಂದು physical fitness ಕೊಡುತ್ತೆ. ಆಮೇಲೆ ಅವರು ನೃತ್ಯ ಮಾಡೋದು, ಡ್ಯಾನ್ಸ್ ಮಾಡೋದು, ಕಲೆ ವಿಭಾಗದಲ್ಲಿ ಹೋಗ್ತಕ್ಕಂಥದ್ದು, ಸೆಲೆಬ್ರಿಟಿಗಳಾಗೋ ಚಾನ್ಸಸ್ ಇರುತ್ತೆ. ಶುಕ್ರ ಗುರು ಕುಜ ಈ ಕಾಂಬಿನೇಷನ್ ಬಂದ್ರೆ ಅವರು ಸೆಲೆಬ್ರಿಟಿ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆಕ್ಟಿಂಗ್ ಮಾಡ್ತಕ್ಕಂಥದ್ದು, ನಟನೆ ಮಾಡ್ತಕ್ಕಂಥದ್ದು, ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ತುಂಬಾ ಸೌಂದರ್ಯಕ್ಕೆ ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು. ಕುಜ ಗುರು ಶುಕ್ರ ಏನಾದರೂ ಐದನೇ ಮನೆಗೆ ಬಂದಾಗ ಅವರು ಮ್ಯೂಸಿಕಲ್ ತುಂಬಾ ಸಾಧನೆ ಮಾಡ್ತಕ್ಕಂಥ ಚಾನ್ಸಸ್ ಇರುತ್ತೆ. ನಂತರ ಮೂರನೇ ಮನೆಯಲ್ಲಿ ರಾಹು ಇದ್ದು ಎರಡನೇ ಮನೇಲಿ ಏನಾದರೂ ಚಂದ್ರ ಇದ್ರೆ ಅಥವಾ ಬುಧ ಇದ್ರೆ ತುಂಬಾ ಅತ್ಯದ್ಭುತವಾದ ಫೇಸ್, ಮುಖ ಲಕ್ಷಣ ಚೆನ್ನಾಗಿರುತ್ತೆ, ಬೇರೆ ಜನಗಳನ್ನ ಅಟ್ರಾಕ್ಟ್ ಮಾಡ್ತಾರೆ, ಸೌಂದರ್ಯ ಪ್ರಜ್ಞೆ ಜಾಸ್ತಿ ಇರುತ್ತೆ, ತುಂಬಾ ಮೇಕಪ್ ಮಾಡ್ಕೋತಾರೆ. ಆಮೇಲೆ ಸ್ವಲ್ಪ ಅವರು ಶ್ರೀಮಂತಿಕೆ ಅನ್ನೋದು ಬೇಗನೆ ಅವ್ರನ್ನ ಹಿಂಬಾಲಿಸುತ್ತೆ, ಅದು ಬೇರೆ ವಿಚಾರ. ಅದ ದೈಹಿಕವಾಗಿ ಮಾತಾಡೋದಾದ್ರೆ ಡಿಂಪಲ್, ಕೆನ್ನೆಯಲ್ಲಿ ಡಿಂಪಲ್ ಬೀಳ್ತಕ್ಕಂಥದ್ದು, ಆಕರ್ಷಣೆ ಆಗ್ತಕ್ಕಂಥದ್ದು, ಅದರ ಆ ಗ್ರಹಗಳ ದಶೆ ಬಂದಾಗ ತುಂಬಾ ಕೆಲಸ ಮಾಡುತ್ತೆ. ಸೊ ಯಾವ ಗ್ರಹ ಎಲ್ಲೇ ಇದ್ರೂ ನಮಗೆ ಬಹಳ ಮೇನ್ ಲಾಸ್ಟ್ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗ್ತಕ್ಕಂಥದ್ದು ಲಗ್ನಾಧಿಪತಿ ಏನಾಗಿದ್ದಾನೆ ಅನ್ನೋದು ಬಹಳ ಇಂಪಾರ್ಟೆಂಟು. ಲಗ್ನಾಧಿಪತಿ ಯಾವುದೇ ಕಾರಣಕ್ಕೂ 8ನೇ ಮನೆಯಲ್ಲಾಗಲಿ, 3ನೇ ಮನೆಯಲ್ಲಾಗಲಿ, 12ನೇ ಮನೆಯಲ್ಲಾಗಲಿ ಇರಬಾರ್ದು. 3, 8, 12 ಡೇಂಜರಸ್ ಆಗ್ತದೆ ಲಗ್ನಾಧಿಪತಿಗೆ, ಸ್ವಲ್ಪ ಬಲಹೀನನಾಗ್ಬಿಡ್ತಾನೆ. ಅಥವಾ ಲಗ್ನಾಧಿಪತಿ ಏನಾದ್ರೂ ರಾಹು ನಕ್ಷತ್ರದಲ್ಲಾಗಲಿ ಕೇತು ನಕ್ಷತ್ರದಲ್ಲ ಕೂತ್ಕೊಂಡು ರಾಹು ಕೇತುಗಳೇನೋ ಪೊಸಿಷನ್ ಸ್ವಲ್ಪ ಬ್ಯಾಡ್ ಆಯ್ತು ಅಂದ್ರೆ ಲಗ್ನಾಧಿಪತಿ ವೀಕ್ ಆಗ್ತಾನೆ. ಅಥವಾ ಲಗ್ನಾಧಿಪತಿ ಏನಾದ್ರೂ ಎಲ್ಲೇ ಇದ್ರೂ ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದಾನೋ ಆ ನಕ್ಷತ್ರಾಧಿಪತಿ ಏನಾದ್ರೂ ನೀಚ ಆದ್ರೆ, ಆ ನಕ್ಷತ್ರಾಧಿಪತಿ ಏನಾದ್ರೂ 8ಕ್ಕೆ ಹೋದ್ರೆ 12ಕ್ಕೆ ಹೋದ್ರೆ ಸ್ವಲ್ಪ ಫಿಸಿಕಲ್ ವೀಕ್ ಆಗ್ತದೆ, ಬಾಡಿ ಫಿಟ್ ಕಮ್ಮಿ ಆಗ್ತದೆ. ಫಾರ್ ಎಕ್ಸಾಂಪಲ್ ಲಗ್ನಾಧಿಪತಿ ಕುಜ ಏನಾದ್ರೂ ಫಾರ್ ಎಕ್ಸಾಂಪಲ್ ಇವಾಗ 5ನೇ ಮನೇಲಿ ಇದ್ದು ಅಂತ ಇಟ್ಕೊಳ್ಳಿ, 5ನೇ ಮನೆಯಲ್ಲಿ ಯಾವುದು ಭರಣಿ, 5ನೇ ಮನೆಯಲ್ಲಿ ಪುಬ್ಬ ನಕ್ಷತ್ರದಲ್ಲಿ ಕೂತ್ಕೊಂಡಿದ್ದ ಅಂತ ಇಟ್ಕೊಳ್ಳಿ. ಪುಬ್ಬ ನಕ್ಷತ್ರಾಧಿಪತಿ ಶುಕ್ರ ಏನಾದ್ರೂ 8ರಲ್ಲೋ ಅಥವಾ 3ರಲ್ಲೋ ಬಂದು ಕೂತ್ಕೊಂಡಾಗ ಜೊತೆಲೆ ಮಾಂದಿ ಬಂದ್ಬಿಟ್ರೆ, ಬೇರೆ ಗ್ರಹಗಳ ಕೆಟ್ಟ ದೃಷ್ಟಿ ಬಿದ್ಬಿಟ್ರೆ ಬಾಡಿ ಫಿಟ್ನೆಸ್ಸು ಬೇಗನೆ ಕಾಲ ಬೇಗನೆ ಸ್ವಲ್ಪ ವಯಸ್ಸಾಗ್ತಾ ಬೇಗನೆ ಇವರಿಗೆ ಮಾಮೂಲಿ ನ್ಯಾಚುರಲ್ ವಯಸ್ಸಾಗ್ಬಿಡೋದು, ಬಾಡಿ ಫಿಟ್ನೆಸ್ ಕಮ್ಮಿ ಆಗ್ಬಿಡುತ್ತೆ, ಡಲ್ ಆಗ್ಬಿಡುತ್ತೆ. ಅಥವಾ ಲಗ್ನಾಧಿಪತಿ ಕುಜ ಶತ್ರುವಿನ ನಕ್ಷತ್ರದಲ್ಲಿ, ಫಾರ್ ಎಕ್ಸಾಂಪಲ್ ರಾಹುವಿನ ನಕ್ಷತ್ರದಲ್ಲಿ ಕೂತ್ಕೊಂಡಾಗ, ಶನಿಯ ನಕ್ಷತ್ರದಲ್ಲಿ ಕೂತ್ಕೊಂಡಾಗ, ಆ ಗ್ರಹಗಳ ಬಲ ಏನಾದ್ರೂ ಕಮ್ಮಿ ಇತ್ತು ಅಂದ್ರೆ ಜಾತಕದಲ್ಲಿ ಆಗ್ಲೂ ಸಹ ಇವ್ರಿಗೆ ದೇಹದ ಫಿಟ್ನೆಸ್ ಕಡಿಮೆ ಆಗ್ತದೆ. ಲಗ್ನಾಧಿಪತಿ 8ಕ್ಕೋಗಿ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ, ಲಗ್ನಾಧಿಪತಿ 12ಕ್ಕೋಗಿ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ, ಲಗ್ನಾಧಿಪತಿ 6ಕ್ಕಾಗ್ಲಿ 3ಕ್ಕಾಗ್ಲಿ ಹೋಗಿ ಕೂತ್ಕೊಂಡು ಯಾವುದೇ ಪಾಪಗ್ರಹಗಳ ಜೊತೆಲಿ ಬಂದು ಕೂತ್ಕೊಂಡಾಗ ಅಥವಾ ಯಾವುದೇ ಪಾಪಗ್ರಹಗಳ ದೃಷ್ಟಿ ಬಿದ್ದಾಗ ಬಾಡಿಯಲ್ಲಿ ಆರೋಗ್ಯ ಸಮಸ್ಯೆ ಬರುತ್ತೆ, ಯೌವನ ಸೌಂದರ್ಯ ಡಲ್ ಆಗುತ್ತೆ, ಸ್ವಲ್ಪ physical fitness, ಶಕ್ತಿ, ಹಾರ್ಮೋನ್ಸ್ ಶಕ್ತಿ ಎಲ್ಲ ಕುಂದು ಬಿಡುತ್ತೆ. ಆದರೆ ಲಗ್ನಾಧಿಪತಿ ಕೇಂದ್ರ ಸ್ಥಾನಗಳು ತ್ರಿಕೋಣ ಸ್ಥಾನಗಳಲ್ಲಿದ್ದು, ಲಗ್ನದಲ್ಲೇ ಗುರು ಇರೋದು, ಲಗ್ನದಲ್ಲೇ ಶುಕ್ರ ಇರೋದು, ಲಗ್ನದಲ್ಲೇ ರವಿ ಇರೋದು, ಲಗ್ನಾಧಿಪತಿ 5ನೇ ಮನೆಯಲ್ಲೋ 5ನೇ ಮನೆಯಲ್ಲೋ 9ರಲ್ಲೋ 11ರಲ್ಲೋ 7ರಲ್ಲೋ 2ರಲ್ಲೋ ಇದ್ದು ಜೊತೆಲೆ ಶುಕ್ರ ಚಂದ್ರ ಬಂದಾಗ ಅಥವಾ ಬುಧ ಇದ್ದಾಗ ಅವರ ಯೌವನಾವಸ್ಥೆ, ಸೌಂದರ್ಯ ಸ್ವಲ್ಪ ದಿನ ಹೆಚ್ಚಾಗಿ ಬಾಳಿಕೆ ಬರುತ್ತೆ, ಅವ್ರು ಕಾಪಾಡ್ತಾರೆ. ಅಟ್ರಾಕ್ಟ್ ಮಾಡ್ತಕ್ಕಂಥ ಕೆಪಾಸಿಟಿ, ಯೌವನ, ಆಕರ್ಷಣೆ, ಪ್ರೀತಿ, ಪ್ರೇಮ, ಸೆಕ್ಸ್, ಕೆತ್ತ ಎಲ್ಲದಕ್ಕೂ ಸ್ವಲ್ಪ ಶಕ್ತಿ ಜಾಸ್ತಿ ಕೊಡ್ತಾರೆ ಅವರು. ಸೊ ಹಾಗಾಗಿ ನೋಡ್ಕೊಳ್ಳಿ, ಯಾರ ಜಾತಕದಲ್ಲಿ ಯಾವ್ಯಾವ ರೀತಿ ಪೊಸಿಷನ್ಸ್ ಇದೆ. ಲಗ್ನದಲ್ಲಿ ಮಾಂದಿ ಇರಬಾರ್ದು, ಲಗ್ನದಲ್ಲಿ ಕೇತು ಇದ್ರೂ ಚಿಂತೆ ಇಲ್ಲ, ಕೇತು ಜೊತೆ ಶನಿ ಇರಬಾರ್ದು, ಕೇತು ಜೊತೆ ಮಾಂದಿ ಇರಬಾರ್ದು, ಈ ಕೇತು ಜೊತೆ ಕುಜ ಇರಬಾರ್ದು. ಈ ರೀತಿ ಇದ್ದಾಗ ಸ್ವಲ್ಪ ಬಾಡಿ ಮುಖ ಲಕ್ಷಣ, ಬಾಡಿ ಸ್ವಲ್ಪ ಆರೋಗ್ಯ ಸಮಸ್ಯೆ ಕೊಟ್ಬಿಡುತ್ತೆ. ಹಾಗಾಗಿ ಲಗ್ನಾಧಿಪತಿ ಹೋಗಿ ಮಾಂದಿ ಜೊತೆ ಕೂತ್ಕೋಬಾರ್ದು, ಲಗ್ನಾಧಿಪತಿ ಹೋಗಿ ಕೇತು ಜೊತೆ ಕೂತ್ಕೋಬಾರ್ದು, ಲಗ್ನಾಧಿಪತಿ ಹೋಗಿ 8ರಲ್ಲಿ ಶನಿಯ ಜೊತೆ ಆಗ್ಲಿ ಅಥವಾ ಬೇರೆ ಒಂದು ಪಾಪಗ್ರಹಗಳ ಜೊತೆ ಎಲ್ಲಾದ್ರೂ ಕೂತ್ಕೊಂಡು ಪೊಸಿಷನ್ಸ್ ಚೆನ್ನಾಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅದು ಸ್ವಲ್ಪ physical fitness ಡಲ್ ಆಗ್ಬಿಡುತ್ತೆ, ಕಮ್ಮಿ ಆಗುತ್ತೆ. ಹಾಗಾಗಿ ಮೇನ್ ಆಗಿ ಎರಡನೇ ಮನೆ ಬಹಳ ಇಂಪಾರ್ಟೆಂಟು ಮುಖಲಕ್ಷಣಕ್ಕೆ, ಒಂದನೇ ಮನೆ ಇಂಪಾರ್ಟೆಂಟು. ಚಂದ್ರ, ಬುಧ, ರವಿ ಇರ್ತಕ್ಕಂಥದ್ದು. ಲಗ್ನಾಧಿಪತಿ ಯಾವುದೇ ಒಂದು ಗ್ರಹ ಉಚ್ಚ ಆಗಿದೆ ಅಂದ್ರೆ ಆ ಉಚ್ಚ ಗ್ರಹದ ಜೊತೆ ಕೂತ್ಕೊಂಡಾಗ ಸ್ವಲ್ಪ ಬಲ ಬರುತ್ತೆ. ಅದು ಮಿತ್ರ ಗ್ರಹಗಳಾದ್ರೆ ಇನ್ನೂ ಅದ್ಭುತವಾದ ಫಲ ಇರುತ್ತೆ. ಸೊ ಹಾಗಾಗಿ ನೋಡ್ಕೊಳ್ಳಿ, ನಿಮ್ಮ ಜಾತಕದಲ್ಲಿ ಲಗ್ನಾಧಿಪತಿ ಎಲ್ಲಿದ್ದಾನೋ ಅದು ಇಂಪಾರ್ಟೆಂಟ್ ಆಗ್ತದೆ, ಮತ್ತೆ ಲಗ್ನದಲ್ಲೇ ಯಾವ ಗ್ರಹ ಇದೆಯೋ ಅದು ಇಂಪಾರ್ಟೆಂಟ್ ಆಗ್ತದೆ. ಎರಡನೇ ಮನೆಯಲ್ಲಿ ಯಾವುದೇ ಒಂದು ಹೆಣ್ಣು ಗ್ರಹ ಇರಬೇಕು. ಫಾರ್ ಎಕ್ಸಾಂಪಲ್ ಚಂದ್ರ ಸ್ತ್ರೀ ಗ್ರಹ, ಶುಕ್ರ ಸ್ತ್ರೀ ಗ್ರಹ, ಬುಧ ಇಲ್ಲಿ ಹೆಣ್ಣು ಗ್ರಹ ಜೊತೆ ಸ್ತ್ರೀ ಗ್ರಹ ಜೊತೆ ಇದ್ರೆ ಸ್ತ್ರೀ ಗ್ರಹ ಆಗ್ತದೆ, ಪುರುಷ ಗ್ರಹ ಜೊತೆ ಇದ್ರೆ ಪುರುಷ ಗ್ರಹ ಆಗ್ತದೆ. ಸೊ ಹಾಗಾಗಿ ಬುಧ ಎರಡನೇ ಮನೇಲಿದ್ರು ಮುಖ ಲಕ್ಷಣ ಚೆನ್ನಾಗಿರುತ್ತೆ, ಚಂದ್ರ ಇದ್ರೆ ಡಿಂಪಲ್ ಕೆನ್ನೆಗೆ ಡಿಂಪಲ್ ಬೀಳ್ತಕ್ಕಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನೋಡ್ಕೊಳ್ಳಿ, ಚಂದ್ರ ತನ್ನ ಸ್ಥಾನ ಚಂದ್ರನ ಮೇಲೆ ಗುರುದೃಷ್ಟಿ ಬಿತ್ತು ಅಂದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆ ಸೌಂದರ್ಯ ಉಂಟಾಗ್ತದೆ. ಚಂದ್ರನೇ ಅಂತಲ್ಲ, ಎರಡನೇ ಮನೆಯಲ್ಲಿ ಯಾವುದೇ ಗ್ರಹ ಇರಲಿ, ಶುಕ್ರ ಅಥವಾ ಚಂದ್ರ, ಗುರು ಅಥವಾ ಬುಧ ಈ ಗ್ರಹಗಳ ದೃಷ್ಟಿ ಬಿದ್ದರೆ ಖಂಡಿತವಾಗ್ಲೂ ಅವ್ರಿಗೆ ಸೌಂದರ್ಯ, ಮುಖಲಕ್ಷಣ ಎಲ್ಲ ಚೆನ್ನಾಗಿ ಕ್ಲಿಕ್ ಆಗ್ಬಿಡುತ್ತೆ. ಸೊ ನೋಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.